ತುಂಬಾ ಚಲೋ ಇರ್ತದೆ collection. Super design and super collection ಐತೆ ನಿಮ್ ತಲೆ. ಇಪ್ಪತ್ತು ಡಿಸೈನ್ ಅವೆ ನಮ್ ತಲೆ ಕಾಟನ್ ಅಲ್ಲಿ. ಎಷ್ಟು ನೂರ್ ನೂರ ಇಪ್ಪತ್ತು ಡಿಸೈನ್ ನಮ್ ತಲೆ ಪ್ರೊವೈಡ್ ಮಾಡ್ತಾರೆ. ಅದು ಕೂಡ Ajit zone ಪ್ರೈವೇಟ್ ಲಿಮಿಟೆಡ್ ಅಲ್ಲಿ. ಈ ತರ ಕಾಟನ್ ಸಿಲ್ಕ್ ನೋಡ್ತಿದ್ರ, ಅಲ್ಲಿ ಸಿಲ್ಕ್ ಕಾಟನ್ ನೋಡ್ತಿದ್ರ, ಒರಿಜಿನಲ್ ಕಾಟನ್ ನೋಡ್ತಿದ್ರ. ಈ ತರ ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ ಅಲ್ಲಿ. ಅಂಡ್ ಬಂದ್ ಒರಿಜಿನಲ್ ಮಿಲ್ಲರ್ ವರ್ಕ್ ಎಷ್ಟು ಒರಿಜಿನಲ್ ಇದು ನೋಡಿ, ಪ್ಯಾಟರ್ನ್ ನೋಡಿ, ಡಿಸೈನ್ ನೋಡಿ, ಎಲ್ಲಾರ್ದು Ajit zone ಟ್ಯಾಗ್ ಸಿಸ್ಟಮ್ ಇರ್ತದೆ ಈ ತರ. ಹಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. Welcome to Ajit Zone Private Limited. ನಿಮ್ಮ ಎಲ್ಲರಿಗೆ ಸ್ವಾಗತ ಇದ್ದೀನಿ. ಅಂಡ್ ಇವತ್ತು ನೀವು ನೋಡ್ತಿದ್ರಲ್ಲ, ಎಲ್ಲ ನಮಗೆ ಆನ್ಲೈನ್ ಪ್ಯಾಕಿಂಗ್ ಸಿಸ್ಟಮ್ ಆಗ್ತಿದಲ್ಲ. ಅಂಡ್ ಈ ತರ ನೋಡ್ತಿದಾರಲ್ಲ, ಎಲ್ಲ ಡಿಸೈನ್ ಡಿಫ್ರೆಂಟ್ ಎಲ್ಲ ನಿಮ್ಗೆಲ್ಲ ಸಿಕ್ಬಿಡ್ತದ. ಅಂಡ್ ಸಾರೀಸ್ ಅಲ್ಲಿ ನಮ್ ತಲೆ ತುಂಬಾ ಚಲೋ ಇರ್ತದ. And two hundred and plus ನಮ್ಗೆ ಇಲ್ಲಿ ಸಾಡಿ ಸೆಕ್ಷನ್ ಐತೆ. ನಿಮ್ಗೆ ಈ ತರ ನೋಡ್ತಿದ್ರಲ್ಲ, ಇಲ್ಲಿ ಲೈವ್ ಪರ್ಚೇಸ್ ಮಾಡ್ತಿದ್ರ ಕಸ್ಟಮರ್ ಬಂದ ಕಾಸಿ. ಅಂಡ್ ಇವತ್ತು ನಾನು ಯಾವ ಕಲೆಕ್ಷನ್ ತೋರಿಸಿದ್ರೆ ಅಂದ್ರೆ ನಮ್ಗೆ ಒಂದ್ ಕಾಸಿ ತುಂಬಾ ಚಲೋ ಇರ್ತದ ಕಲೆಕ್ಷನ್ ಸಿಲ್ಕ್ ಕಾಟನ್ ಅಲ್ಲಿ. ಅದು ಕೂಡ ಬಂದ್ ನೀವು ನೋಡ್ತಿದ್ರಲ್ಲ, ಎಲ್ಲ ನಮ್ ಕೈಲಿ ಈ ತರ ಪರ್ಚೇಸ್ ಮಾಡ್ಬೇಕು ಅಂದ್ರೆ ನಾನು ಹೇಳ್ತೀನಿ. ಇದು ನೋಡಿ, ಎಲ್ಲ ತುಂಬಾ ಚಲೋ ಇರ್ತದೆ ಕಲೆಕ್ಷನ್. ಇಲ್ಲಿ ಎಲ್ಲ ಕಾಟನ್ ಸಾಡಿ ಮಿಕ್ಸ್ ಕಾಟನ್ ಐತೆ. Mix cotton pure original cotton ಇರ್ತದೆ. ಆ ತರ ನಮ್ಗೆ ಡಿಸೈನ್ ಪ್ರೊವೈಡ್ ಮಾಡ್ತಿದ್ರ. ಅಂಡ್ ಇವತ್ತು ಯಾವ್ದು ನಾವು ಡಿಸೈನ್ ತೋರಿಸಿನ ಅಂದ್ರೆ ಸಾಡಿ ಸೆಕ್ಷನ್ ಅಂದ್ರೆ ಇದೆಲ್ಲ ನೋಡ್ತಿದ್ರಲ್ಲ ನೀವು, ಎಲ್ಲ ಸಾಡೀಸ್ ಅಲ್ಲಿ ಇದು ನೋಡಿ, ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ ಅಲ್ಲಿ, ಡಿಫ್ರೆಂಟ್ ಡಿಸೈನ್ ಅಲ್ಲಿ. ಈ ತರ ಪ್ಯಾಕಿಂಗ್ ಸಿಸ್ಟಮ್ ನೋಡ್ತಿದ್ರ ಅಂದ್ರೆ ಈ ತರ ಪ್ಯಾಕಿಂಗ್ ಸಿಸ್ಟಮ್ ನೋಡಿ. ಇಲ್ಲಿ ನೋಡಿ, ಕೆಟ್ಲಾಗ್ ಐಟಮ್ ಅಲ್ಲಿ, ಫೋಟೋ ಅಲ್ಲಿ, and colour different, design different, ಎಲ್ಲ ಡಿಫ್ರೆಂಟ್ ಇರ್ತದ. ಓನ್ಲಿ ನೂರು ಇಪ್ಪತ್ತು ರೂಪಾಯಿ ನಮ್ ಕೈಲಿ ಸ್ಟಾರ್ಟಿಂಗ್ ಸಾಡೀಸು ರೇಟ್ ಸ್ಟಾರ್ಟಿಂಗ್ ಆಗ್ತದ. ಯಾವ ತರ ಪ್ರೊಡಕ್ಟ್ ಅಂದ್ರೆ ಈ ತರ ನೋಡಿ, ನೂರ್ ನೂರ ಇಪ್ಪತ್ತು ಡಿಸೈನ್ ಅವೆ ನಮ್ ತಲೆ ಕಾಟನ್ ಅಲ್ಲಿ. ಎಷ್ಟು ನೂರ್ ನೂರ ಇಪ್ಪತ್ತು ಡಿಸೈನ್ ನಮ್ ತಲೆ ಪ್ರೊವೈಡ್ ಮಾಡ್ತದೆ. ಅದು ಕೂಡ Ajit zone ಪ್ರೈವೇಟ್ ಲಿಮಿಟೆಡ್ ಅಲ್ಲಿ. ಈ ತರ ಕಾಟನ್ ಸಿಲ್ಕ್ ನೋಡ್ತಿದ್ರ, ಅಲ್ಲಿ ಸಿಲ್ಕ್ ಕಾಟನ್ ನೋಡ್ತಿದ್ರ, ಒರಿಜಿನಲ್ ಕಾಟನ್ ನೋಡ್ತಿದ್ರ. ಈ ತರ ನೋಡಿ ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ ಅಲ್ಲಿ. ಅಂಡ್ ಬಂದ್ ಬನಾರಸ್ ಪಟ್ಟು ಸಾರೀಸ್ ನೋಡ್ತಿದ್ರ, ಇಲ್ಲ ಕಾಂಚೀವರಂ ಪಟ್ಟು ಸಾರೀಸ್ ನೋಡ್ತಿದ್ರ, ಎಲ್ಲಾರ್ದು ಸಿಕ್ಬಿಡ್ತದೆ ಒಂದೇ ಬ್ರ್ಯಾಂಡ್ ಅಲ್ಲಿ Ajit Ajit zone private limited ಅಲ್ಲಿ. ಈ ತರ ನೋಡ್ತಿದ್ರಲ್ಲ ಡಿಸೈನ್, ವಾವ್, ನೂರ್ ನೂರ ಇಪ್ಪತ್ತು ರೂಪಾಯಿ ಸ್ಟಾರ್ಟಿಂಗ್ ಆಗ್ತದ. ಈ ತರ ನೀವು ಸಿಲ್ಕ್ ಕಾಟನ್ ಅಲ್ಲಿ ಈ ತರ ನೋಡಿ, ಎಷ್ಟು ಬೆಸ್ಟ್ ಕಲೆಕ್ಷನ್ ಇದೆ. ಬೋರ್ಡರ್ ಐತೆ ನಮ್ ತಲೆ, ಕಟ್ ಬೋರ್ಡರ್ ಕೊಟ್ರೆ ಎಷ್ಟು ಬೇಸ್ ಐತೆ ನೋಡಿ. ಈ ತರ ನೋಡಿ, ಡಿಸೈನ್ ಡಿಫ್ರೆಂಟ್ ಇರ್ತದ ಅಂಡ್ ಕಲರ್ ಬಿ ಡಿಫ್ರೆಂಟ್ ಇರ್ತದ. ಯಾವ್ದು ಪ್ರಾಡಕ್ಟ್ ನೀವು ತಕೊಂತೀರಾ ಅಂದ್ರೆ ಎಲ್ಲ ಸೆಟ್ ಟು ಸೆಟ್ ತಕೊಂಬಿ. ಯಾಕಂದ್ರೆ ನಮ್ದು ಎಲ್ಲಿ ಸಿಂಗಲ್ ಪೀಸ್ ನಾವು ಕೊಡ್ತಿಲ್ಲ. ಯಾಕಂದ್ರೆ ನಮ್ದು ಹೋಲ್ಸೇಲ್ ಅಲ್ಲ, ಇದು manufacturing. Surat the biggest manufacturing rate ಐತೆ ನಮ್ದೆಲ್ಲ. ಅದು ಕೂಡ ಇದನ್ನು ನೀವು ಬಿಸ್ನೆಸ್ ಸ್ಟಾರ್ಟ್ಅಪ್ ಮಾಡ್ತಿದ್ರ, ಇಲ್ಲಿಗೆ ನೀವು ಮನೆಗಾದ ಕುಂದಿಗಾದ ಬಿಸ್ನೆಸ್ ಮಾಡ್ತಿರ್ತೀರಾ, ಇಲ್ಲಿಗೆ ಬುಟ್ಟಿಗೆ ಐತೆ ನಿಮ್ಮದು ಪರ್ಚೇಸ್ ಮಾಡ್ಬೇಕು. ಯಾಕಂದ್ರೆ ಇಲ್ಲಿ ಬಂದ್ಗಾಸ್ ನೀವು ಒಂದು ವಾರ ನೀವು ವಿಸಿಟ್ ಮಾಡಿ, ಇಲ್ಲಿಗೆ ಲೈವ್ ಬಂದ್ಗಾಸ್ ಸ್ವಲ್ಪ ಪರ್ಚೇಸ್ ಮಾಡ್ಬೇಕಂದ್ರೆ ಆ ತರ ಬಿ ನಮ್ಗೆ ಫೆಸಿಲಿಟಿ ಐತೆ. ಅಂಡ್ ಸೂರತ್ ಬಂದು ಬಂದಲೆ ಸೂರತ್ ಗುಜರಾತ್ ನಮ್ದು Ajit Zone ಸಾಮ್ರಾಜ್ಯ ಐತೆ. Ajit Zone Surat Gujarat and Surat station ಇಲ್ಲಿ ಬರಕ್ಕೆ ತ್ರೀ ಕಿಲೋಮೀಟರ್ ಐತೆ. ಅಂಡ್ ಸಾರೋಲಿ ರಾಜ್ ಟೆಕ್ಸ್ಟೈಲ್ ಟವರ್ B block seven floor ನಮ್ಮ Ajit Zone ಸಾಮ್ರಾಜ್ಯ ಐತೆ. ಇಲ್ಲಿ ಬಂದ್ಗೆ ಒಂದು ವಾರ ನೀವು ವಿಸಿಟ್ ಮಾಡ್ತೀರಾ ಅಂದ್ರೆ ಮಾರవచ్చు. ಇಲ್ಲಿರ್ಗ ಆನ್ಲೈನ್ ತಕೊಂತೀರಾ ಅಂದ್ರೆ ಮನ್ಕಾಜೆ ಕುಂತೀರಿ ಅಂಡ್ ವಿಡಿಯೋ ಕಾಲಿಂಗ್ ಫೆಸಿಲಿಟಿ ಬಿ ನಮ್ದೆಲ್ಲ ಅವೈಲೇಬಲ್ ಐತೆ. ಸ್ಕ್ರೀನ್ ಮೇಲೆ ನಮಗೆ ನಂಬರ್ ನಾಡ್ತಿದ್ರ, ಆ ನಂಬರ್ ಮೇಲೆ ಕಾಲ್ ಮಾಡಿ ಕಾಂಟ್ಯಾಕ್ಟ್ ಅವ್ರಿ. ಈ ತರ ಡಿಸೈನ್ ಪ್ರೊವೈಡ್ ಮಾಡ್ತಾರೆ. ಈ ತರ ನೋಡಿ, ಸಾಡಿ ಸೆಕ್ಷನ್ ಸಿಲ್ಕ್ ಸಾರೀಸ್ ಇಲ್ಲಿ ನೋಡಿ, ಓನ್ಲಿ ಟೂ ಫೋರ್ಟಿ ರುಪೀಸ್ ಅಲ್ಲಿ ಸಿಲ್ಕ್ ಸಾಡಿಗೆ ಸ್ಟಾರ್ಟಿಂಗ್ ಆಗ್ತದೆ ರೇಟು. ಆಕ್ಚುಲಿ ನಮ್ ತಲೆ ನೋಡ್ತಿದ್ರ ಅಂದ್ರೆ ಯಾವ ತರ ಪ್ರೊವೈಡ್ ಆಗುತ್ತೆ, ನೂರು ನೂರ ಇಪ್ಪತ್ತು ರೂಪಾಯಿ ಸ್ಟಾರ್ಟಿಂಗ್ ಆಯ್ತು. ಈ ತರ ಡಿಸೈನ್ ಪ್ರೊವೈಡ್ ಮಾಡ್ತದೆ. ಅಂಡ್ ಕಾಟನ್ ಸಾರೀಸ್ ನೋಡ್ತೀರಲ್ಲ, ಕಾಟನ್ ಅಲ್ಲಿ ತುಂಬಾ ಚಲೋ ಇರ್ತದೆ collection, super design and super collection ಐತೆ ನಿಮ್ ತಲೆ. ಅಂಡ್ ನಮ್ದು ಈ ತರ ನೋಡಿ, ಎಲ್ಲ ನೋಡಿ ವರ್ಕ್ ಸಾರೀಸ್ ಬೇಕಂದ್ರೆ ನಿಮ್ಗೆ ವರ್ಕ್ ಸಾರೀಸ್ ಬಿ ಸಿಕ್ಬಿಡ್ತದೆ. ಈ ತರ ನೋಡಿ ವರ್ಕ್ ಸಾರೀಸ್ ಎಲ್ಲ ಈ ತರ ನೋಡಿ ಬಾಲಿವುಡ್ ಟೇಸ್ಟ್ ಈ ತರ ನೋಡಿ ಎಷ್ಟು ಡಿಫ್ರೆಂಟ್ ಪ್ಯಾಟರ್ನ್ ಅಲ್ಲಿ ಸಿಕ್ಬಿಡ್ತದೆ ಎಲ್ಲ ನಮ್ಗೆ. ಒರಿಜಿನಲ್ ಮಿರರ್ ವರ್ಕ್ ಅಂದ್ರೆ ಈ ತರ ನೋಡಿ ಸೂಪರ್ ಡಿಸೈನ್ ಐತೆ. ಈ ತರ ನೀವು ಪ್ಯಾಕಿಂಗ್ ಸಿಸ್ಟಮ್ ನೋಡ್ತೀರಾ, ಪ್ಯಾಕಿಂಗ್ ಸಿಸ್ಟಮ್ ಎಲ್ಲ ಪ್ರೊವೈಡ್ ಮಾಡ್ತಾರ. ಆನ್ಲೈನ್ ತಕೊಂಡ್ರೆ ಅಂದ್ರೆ ಆನ್ಲೈನ್ ಬಿ ಬರ್ತದೆ. ನೀವು ಬಿಸ್ನೆಸ್ ಸ್ಟಾರ್ಟ್ ಅಪ್ ಮಾಡ್ತೀರಾ, ಓನ್ಲಿ ಹತ್ತು ಸಾವಿರ ನಿಂಚಲ್ಲಿ ನೀವು ಬಿಸ್ನೆಸ್ ಸ್ಟಾರ್ಟ್ ಅಪ್ ಮಾಡ್ಬೇಕು. ಎಷ್ಟು ಟೆನ್ ತೌಸಂಡ್ ನಿಂದಲೇ ನೀವು ಬಿಸ್ನೆಸ್ ಸ್ಟಾರ್ಟ್ ಅಪ್ ಮಾಡ್ಬೇಕಂದ್ರೆ only Ajit zone private limited ಐತೆ. ಈ ತರ ನೋಡಿ ಪ್ಯಾಟರ್ನ್ ಡಿಸೈನ್ ನೋಡಿ, ಒರಿಜಿನಲ್ ಮಿರರ್ ವರ್ಕ್ ಎಷ್ಟು ಒರಿಜಿನಲ್ ನೋಡಿ. ಇದು ನೋಡಿ ಪ್ಯಾಟರ್ನ್ ನೋಡಿ, ಡಿಸೈನ್ ನೋಡಿ, ಎಲ್ಲಾದ್ಮೇ Ajit zone ಟ್ಯಾಗ್ ಸಿಸ್ಟಮ್ ಇರ್ತದೆ ಈ ತರ. ವಾವ್, ಸೂಪರ್ ಡಿಸೈನ್ ಐತೆ, ಸೂಪರ್ ಕಲೆಕ್ಷನ್ ಐತೆ. ಈ ತರ ನೋಡಿ ಪ್ಯಾಟರ್ನ್ ಪ್ಯೂರ್ ಕಾಟನ್ ಅಲ್ಲಿ ಇದು ನೋಡಿ ಫುಲ್ ಬ್ರಾಂಡೆಡ್ ಕಂಪನಿ ಐತೆ. ಈ ತರ ನೋಡಿ ಎಷ್ಟು ಬೇಸ ಕಲೆಕ್ಷನ್ ಐತೆ. ಸಾಡಿ ಬಂದ್ಕಂದ್ರೆ ನಮಗೆ ಸಿಕ್ಸ್ ಮೀಟರ್ ಪ್ಲಸ್ ಲ ಬರ್ತದ. ಎಷ್ಟು ಸಿಕ್ಸ್ ಮೀಟರ್ ಪ್ಲಸ್ ಬರ್ತದ ಅಂಡ್ ಬ್ಲೌಸ್ ಬಿ ಬರ್ತದ. ಅದಕ್ಕೆ ಇಲ್ಲಿ ನೋಡಿ ಸಾಡಿ ಸೂರತ್ ಅಲ್ಲಿ ಬರ್ತೆ ಮಾತ್ರ ನಾನು ಹೇಳ್ತೀನಿ, ಒಂದು ಬಾರಿ ನೀವು ವಿಸಿಟ್ ಮಾಡ್ತೀರ ಅಂದ್ರೆ ಸೂಪರ್ ಕಲೆಕ್ಷನ್ ಐತೆ ಇದೆಲ್ಲ. ಅಂಡ್ ಓನ್ಲಿ ಸಾಡಿ ಸೆಕ್ಷನ್ ಅಲ್ಲ ನಮ್ ಸಾಡಿ, ಕುರ್ತಿ, ಲೆಗ್ಗಿಸ್, ಬ್ಲೌಸ್, ದುಪಟ್ಟ, ಟಾಪ್, ನೈಟಿ, ನೈಟಿ ಬಿ ನಮ್ ತಲೆ ಅದು ಕೂಡ ಸೆವೆಂಟಿ ಫೈವ್ ರುಪೀಸ್ ನೈಟಿ ಸ್ಟಾರ್ಟಿಂಗ್ ಆಗ್ತದ. ಅಂಡ್ ನೆಕ್ಸ್ಟ್ ವಿಡಿಯೋ ಬಿ ನಾನು ಮಾಡ್ತೀನಿ, ಅದು ಯಾವುದು nighties seventy five rupees nighty starting ಆಗ್ತದ. ಇದು ಬಂದ ಕೆಲಸ ನಮ್ ಜೀನ್ಸ್ ಕಲೆಕ್ಷನ್ ಬಿ ಅವಿಗೆ ತೋರಿಸ್ತೀನಿ ನೋಡಿ. ಇದೆಲ್ಲ ಬಂದ ಕೆಲಸ ನಮ್ದು ಜೀನ್ಸ್ ಕಲೆಕ್ಷನ್ ಐತೆ. ಇಲ್ಲಿ ನೋಡಿ ಟಾಪ್ ಅಲ್ಲಿ, ಜೀನ್ಸ್ ಅಲ್ಲಿ, ಅಂಡ್ ಇದು ಬಂದ ಕೆಲಸ ಟಿ ಶರ್ಟ್ ಐತೆ. ಯಾವ್ದು ತರ ಪ್ರಾಡಕ್ಟ್ ತಕೊಂಡ್ರೆ ಅಂದ್ರೆ ಅದೆಲ್ಲ ಅವೈಲೇಬಲ್ ಐತೆ. ಈ ತರ ನೋಡಿ ಜೀನ್ಸ್ ಕಲೆಕ್ಷನ್ ಬಂದ ಕೆಲಸ ಕೇವಲ two and eighty rupees starting ಆಗ್ತದೆ ಜೀನ್ಸ್ ಅಲ್ಲಿ. ಈ ತರ ನೋಡ್ತಿದಾರಲ್ಲ ಪರ್ಚೇಸ್ ಮಾಡ್ಬೇಕಂದ್ರೆ two only two forty rupees ಅಲ್ಲಿ ಈ ತರ ಜೀನ್ಸ್ ಕಲೆಕ್ಷನ್ ಸ್ಟಾರ್ಟಿಂಗ್ ಆಗ್ತದೆ ನೋಡಿ. Super super design and different different pattern ಅಲ್ಲಿ ನಿಮಗೆ ಸಿಕ್ಬಿಡ್ತದ. ಅಂಡ್ ಇಲ್ಲಿ ಬಂದ ನಮ್ದು ಟಾಪ್ ಅಲ್ಲಿ ಟಾಪ್ ಅಲ್ಲಿ ಓನ್ಲಿ ಏಯ್ಟಿ ಫೈವ್ ರುಪೀಸ್ ಅಲ್ಲಿ ಸ್ಟಾರ್ಟಿಂಗ್ ಆಗ್ತದೆ. ಅದು ಕೂಡ ಟಾಪ್ ಅಲ್ಲಿ ಈ ತರ ಪ್ಯಾಕಿಂಗ್ ಸಿಸ್ಟಮ್ ನೋಡ್ತಿದ್ರಲ್ಲ, ಕಲರ್ ಡಿಫ್ರೆಂಟ್ ಐತೆ. ಯಾವ್ದು ತಕೊಂಡ್ರೆ ನೀವು ಸೆಟ್ ಟು ಸೆಟ್ ತಕೊಬೇಕು, ಯಾಕಂದ್ರೆ ನಮ್ದು ಹೋಲ್ಸೇಲ್ ಅಲ್ಲ, ಎಲ್ಲ ಸೆಟ್ ಟು ಸೆಟ್ ಬರ್ತದ. ಅಂಡ್ ನೆಕ್ಸ್ಟ್ ಅಟ್ಟಿಲು ನೀವು ನೋಡ್ತಿದ್ರ ಅಂದ್ರೆ ಈ ತರ ಬಾರಿ ನಾನು ತೋರಿಸ್ತೀನಿ. ಇಲ್ಲಿ ನೋಡಿ ಎಲ್ಲ ಕಾಟನ್ ಸಾರೀಸ್ ಅಲ್ಲಿ ಮಿಕ್ಸ್ ಡಿಸೈನ್ ಅವೆ. ಯಾವ್ದು ತರ ಪ್ರೊಡಕ್ಟ್ ಮಾಡ್ತಂದ್ರ ಯಾವ್ದು ತರನು ಒಂದು ಲಕ್ಷ ಸಾರನು ಪರ್ಚೇಸ್ ಮಾಡ್ಬೇಕಂದ್ರೆ ಅದು ಮಾಡ್ತೀನಿ, ಅದು ಅವೈಲೇಬಲ್ ಐತೆ. ಈ ತರ ನೋಡಿ ಡಿಸೈನ್ ಸೂಪರ್ ಕಲೆಕ್ಷನ್ ಐತೆ ಇದೀವಿ. ಈ ತರ ನೋಡಿ ಟೂ ಫೋರ್ಟಿ ರುಪೀಸ್ ಅಲ್ಲಿ ಸಿಲ್ಕ್ ಸಾರೀಸ್ ನಮ್ಮಲ್ಲಿ ಸ್ಟಾರ್ಟಿಂಗ್ ಆಗ್ತದ. ಕಲೆಕ್ಷನ್ ನೋಡ್ತಿದ್ರಲ್ಲ ತುಂಬಾ ಚಲೋ ಇರ್ತದ, ಸಿಲ್ಕ್ ಕಾಟನ್ ಐತೆ. ಇದು ನೋಡಿ ಸೂಪರ್ ಐತೆ, ಡಿಸೈನ್ ಐತೆ. ಈ ತರ ನೋಡಿ ಅಂಡ್ ನಮ್ ತಲ್ಲಿ ಡಿಸೈನ್ ಐತೆ. ನಾನು ಎಷ್ಟು ಎಷ್ಟು ಕೇಳ್ತೀನಿ, ಫೈವ್ ತೌಸಂಡ್ ಪ್ಲಸ್ ಡಿಸೈನ್ ಅವೆ ನಮ್ ತಲೆ. ಎಷ್ಟು ಫೈವ್ ತೌಸಂಡ್ ಪ್ಲಸ್ ಡಿಸೈನ್ ನಮ್ ತಲೆ ಎಲ್ಲ ಅವೈಲೇಬಲ್ ಐತೆ. ಸ್ಕ್ರೀನ್ ಅಲ್ಲಿ ನಮ್ಮ ನಂಬರ್ ಇರ್ತದೆ, ಆ ನಂಬರ್ ಕಾಲ್ ಮಾಡಿ ಕಾಂಟ್ಯಾಕ್ಟ್ ಮಾಡಿ.